ಬೆಂಗಳೂರಿನ ನಾಗರಬಾವಿ ಮುಖ್ಯ ರಸ್ತೆಯಲ್ಲಿ ಮಂಜುನಾಥ ನೇತ್ರಾಲಯ ತನ್ನ ಎರಡನೇ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದು, ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಿರುವ ಮಂಜುನಾಥ ನೇತ್ರಾಲಯವು ಡಾಕ್ಟರ್ ಮಂಜುನಾಥ್ ಹಾಗೂ ಡಾಕ್ಟರ್ ತುಂಗಪ್ಪರವರ ಮಾಲೀಕತ್ವದಲ್ಲಿ ವಿಶ್ವಾಸಾರ್ಹ ನೇತ್ರಾಲಯವಾಗಿದೆ. ಅತ್ಯಾಧುನಿಕ ಉಪಕರಣಗಳು ಹಾಗೂ ಸುಸರ್ಜಿತ ತಂತ್ರಜ್ಞಾನ ಒಳಗೊಂಡಿದೆ. ತುಮಕೂರಿನ ಸಿದ್ದಗಂಗಾ ಮಠದ ಅಧ್ಯಕ್ಷರಾದ ಶ್ರೀ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಕೃಷ್ಣಪ್ಪರವರು ಟೇಪ್ ಕಟ್ ಮಾಡುವುದರ ಮೂಲಕ ನಾಗರಬಾವಿ ಶಾಖೆಯ ಮಂಜುನಾಥ ನೇತ್ರಾಲಯವನ್ನು ಉದ್ಘಾಟಿಸಿದ್ದಾರೆ.
ಇವತ್ತು ನಮ್ಮ ನಾಗರಬಾವಿ ಮತ್ತು ಸುತ್ತಮುತ್ತಲ ಪ್ರದೇಶಕ್ಕೆ ಒಂದು ಅತ್ಯುತ್ತಮವಾದ ಮಾಡ್ರನ್ ಅಲ್ಟಿಮೇಟ್ ಇರ್ತಕ್ಕಂಥ ಒಂದು ನೇತ್ರಾಲಯ ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರನ್ನ, ಡಾಕ್ಟರ್ಗಳನ್ನ, ಮಂಜುನಾಥ್ ಮತ್ತು ಇತರ ಸ್ನೇಹಿತರಿಗೆಲ್ಲರಿಗೂ ಅಭಿನಂದನೆಗಳನ್ನ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಈ ಶುಭ ದಿನದಂದು ಮಂಜುನಾಥ ನೇತ್ರಾಲಯ ಎರಡನೇ ಶಾಖೆ ಏನು ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಶುಭಾರಂಭ ಮಾಡಿದ್ದೀವಿ. ಅದಕ್ಕೆಲ್ಲರಿಗೂ ಜನತೆಗೆ ಶುಭ ಕೋರ್ತೇನೆ. ಮತ್ತು ಏನಿದು ನಮ್ಮ ಎರಡನೇ ಬ್ರಾಂಚು. ಮೊದಲನೇ ಬ್ರಾಂಚ್ ಏನು ಹೆಸರುಘಟ್ಟ ಮೇನ್ ರೋಡ್ 8ನೇ ಮೈಲಿ ಟಿ ದಾಸರಹಳ್ಳಿಯಲ್ಲಿ ಏನಿದೆ, ಅದು ಸುಮಾರು 6 ವರ್ಷ ಆಗಿದೆ. ಈಗ 2025ರಲ್ಲಿ ಎರಡನೇ ಬ್ರಾಂಚ್ ಆಗಿ ನಾಗರಬಾವಿಯಲ್ಲಿ ಮಂಜುನಾಥ ನೇತ್ರಾಲಯ ಶುರುವಾಗ್ತಿದೆ. ಏನು ಇದರ ಒಂದು ಪ್ರೇರಣೆ ಅಂದರೆ, ಜನಗಳಿಗೆ ಏನಾದರೂ ಒಂದು ಸೇವೆ ನಾವು ಸಲ್ಲಿಸಬೇಕು. ನಾವು ಸುಮಾರು ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ನಿಂದ ಹಿಡಿದು ಚಾರಿಟಿ ಹಾಸ್ಪಿಟಲ್ ಎಲ್ಲ ಕಡೆ ನಾವು ಕಾರ್ಯನಿರ್ವಹಿಸಿ ನಮ್ಮಿಂದ ಏನು ಸಾಧ್ಯ, ಅಲ್ಲೇನು ನಾವು ಮಾಡ್ಲಿಕ್ಕೆ ಆಗ್ಲಿಲ್ವೋ ಇಲ್ಲಿ ನಮ್ಮ ಮುಖಾಂತರ ನಾವೇ ಸೇವೆ ಸಲ್ಲಿಸೋಣ ಅಂತ ಒಂದು ಧ್ಯೇಯ ಇಟ್ಕೊಂಡು ನಾನು ಡಾಕ್ಟರ್ ತುಂಗಪ್ಪ ಅಂತ ಇಬ್ಬರು ಪಾರ್ಟ್ನರ್ಸ್ ಈ ವ್ಯವಸ್ಥೆಯನ್ನು ಶುರು ಮಾಡಿದ್ದೀವಿ. ಇದು ಇಲ್ಲಿ ಪೇಷಂಟ್ ಒಬ್ಬರು ಬಂದರೆ ಎಲ್ಲ ರೀತಿಯ ವ್ಯವಸ್ಥೆ, ಅದು ಪೊರೆ ಇರ್ಬೋದು, ನರದ ಸಮಸ್ಯೆ, ರೆಟಿನಾ ಸಮಸ್ಯೆ ಇರ್ಬೋದು, ಗ್ಲಕೋಮಾ ಸಮಸ್ಯೆ ಇರ್ಬೋದು, ಆಕ್ಯುಲೋಪ್ಲಾಸ್ಟಿ ಅಂತ ಏನು ಕಣ್ಣಿನ ಸುತ್ತ ಮಾಂಸಖಂಡಗಳು ಅದೆಲ್ಲ ಏನು ಸಮಸ್ಯೆ ಇರ್ಬೋದು, ಕ್ಯಾನ್ಸರ್ ಸಮಸ್ಯೆ ಇರ್ಬೋದು, ಈ ಪ್ರಿಮೆಚೂರ್ ಬೇಬೀಸ್ ಇಂದ ಹುಟ್ಟಿದಾಗ ಬರುವ ಸಮಸ್ಯೆಗಳಿರ್ಬೋದು, ಎಲ್ಲ ರೀತಿಯ ಸಮಸ್ಯೆ ಒಂದೇ ಸೂರಿನಡಿ. ಮತ್ತೆ ಇಲ್ಲಿ ಬಂದರೆ ಮತ್ತೆ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳುವಂಥ ಒಂದು ಸಂದರ್ಭ ಬರಲೇಬಾರ್ದು ಅಂತ ನಾವು ಎಲ್ಲ ರೀತಿಯ ವ್ಯವಸ್ಥೆ, ಸುಸಜ್ಜಿತವಾದ ವ್ಯವಸ್ಥೆಯನ್ನು ನಾವು ನಿರ್ವಹಣೆ ನಡೆಸ್ತಾ ಇದ್ದೀವಿ. ಈಗ ಇಲ್ಲಿ ಬಂದವರಿಗೆ ಎಲ್ಲ ರೀತಿಯ ಮತ್ತು ರಿಯಾಯಿತಿ ದರದಲ್ಲಿ, ಈಗ ಕಾಲದಲ್ಲಿ ಏನಾಗಿದೆ, ಎಲ್ಲವೂ ಕಷ್ಟವೇ, ಬಡವರಿಗೆ ಎಲ್ಲ ಅವ್ರಿಗೆ ಕೈಗೆಟುಕುವ ರೀತಿಯಲ್ಲಿ ಯಾವುದೂ ಸಿಗ್ತಾ ಇಲ್ಲ. ಸೊ ನಮ್ಮಲ್ಲಿ ಏನು ಬಂದರೆ ನಾವು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಆಗಲಿ, ಟ್ರೀಟ್ಮೆಂಟ್ ಆಗಲಿ ಎಲ್ಲವನ್ನು ಮಾಡಿ ಕಳಿಸ್ತಿದ್ದೇವೆ. ಸೊ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಜನತೆ, ಈ ಸುತ್ತಮುತ್ತಲಿನ ನಾಗರಬಾವಿ ಜನತೆಯಲ್ಲಿ, ಸೊ ಈ ವ್ಯವಸ್ಥೆಯನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನಾವು ಏನು ವ್ಯವಸ್ಥೆ ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಾನು ಕೋರ್ಕೊಳ್ತೇನೆ.
ಸರ್, ಯಾರೆಲ್ಲ ಬಂದಿದ್ರು ಸರ್ ಇವತ್ತಿನ ದಿವಸ?
ಈಗ ಬೆಳಗ್ಗೆ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರ ಶಿಷ್ಯರಾದ ಮಹಾಶಿವ
ಸಿದ್ದು ಸ್ವಾಮಿಗಳು, ಕಿರಿಯ ಸ್ವಾಮಿಗಳು ಬಂದಿದ್ರು.
ಕಿರಿಯ ಸ್ವಾಮಿಗಳು ಬಂದಿದ್ದರು.
ಸಿದ್ದೇಶ್ವರ ಸ್ವಾಮಿ, ಶಿವಸಿದ್ದೇಶ್ವರ ಸ್ವಾಮಿ.
ಶಿವಸಿದ್ದೇಶ್ವರ ಸ್ವಾಮಿಗಳು ಬಂದು ನಮ್ಮನ್ನು ಆಶೀರ್ವದಿಸಿ ಉದ್ಘಾಟನೆ ಮಾಡಿ ಈಗ ತಾನೇ ಹೊರಟಿದ್ದಾರೆ. ಸೊ ಈಗ ಮುಂದೆ ಇಲ್ಲಿನ ಶಾಸಕರಾದ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣಪ್ಪನವರು, ಜಸ್ಟಿಸ್ ಸೋಮಶೇಖರ್ ಅವರು ಮತ್ತು BBMP ಸದಸ್ಯರಾದ ರಾಜಣ್ಣನವರು ಬರುವರಿದ್ದಾರೆ. ಅವರು ಬಂದು ನಮ್ಮನ್ನೆಲ್ಲ ಆಶೀರ್ವದಿಸಿ ಹೊರಡಲಿದ್ದಾರೆ.
ಸರ್,
ಸರ್, ಈಗ ಕಣ್ಣು ಆಪರೇಷನ್ ಯಾವ್ದು ಇನ್ಸೂರೆನ್ಸ್ ಎಲ್ಲ ಇಲ್ಲಿ ನಡೆಯುತ್ತಾ ಅಥವಾ ಹೇಗೆ?
ಎಲ್ಲ ರೀತಿಯ ವ್ಯವಸ್ಥೆ, ಯಶಸ್ವಿನಿಯಿಂದ ಹಿಡಿದು ಎಲ್ಲ ಕಾರ್ಪೊರೇಟ್ ಇನ್ಸೂರೆನ್ಸಿಂದ ಹಿಡಿದು, ಮತ್ತು ನಮ್ಮಲ್ಲಿ ನಮ್ಮ ಏನು ಮೊದಲನೇ ಬ್ರಾಂಚ್ ಏನಿದೆ ಟಿ ದಾಸರಹಳ್ಳಿಯಲ್ಲಿ, ಅಲ್ಲಿ ಎಲ್ಲ ರೀತಿಯ ಎಲ್ಲ ವರ್ಗದ ಎಲ್ಲ ಇನ್ಶೂರೆನ್ಸನ್ನು ನಾವು ಮಾಡ್ತಿದ್ದೇವೆ.
ಯಶಸ್ವಿನಿ ಕಾರ್ಡ್ ಇದೆಯಾ ಆ ಥರ?
ಅದೇ ರೀತಿ ಇಲ್ಲಿ ನಾವು ಮುಂದುವರಿಸಬೇಕು ಅಂತ ನಮ್ಮ ಇಚ್ಛೆ.
ಇಲ್ಲಿ ಎಷ್ಟು ವೈದ್ಯರು ಲಭ್ಯ?
ಇಲ್ಲಿ ಇವಾಗ 3 ಜನ ವೈದ್ಯರಿದ್ದೇವೆ. ಸೊ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇದು ಪ್ರಾರಂಭ. ಸೊ ಬೆಳೀತಾ ಬೆಳೀತಾ ಇನ್ನೂ 2-3 ವೈದ್ಯರು ಸೇರುವ ಸಾಧ್ಯತೆಗಳಿವೆ. ಸೊ ಮತ್ತು ನಾವು ಇನ್ನೊಂದು ಚಾರಿಟಿ ವಿಂಗ್ ಅಂತಲೂ ಶುರು ಮಾಡಿದ್ದೇವೆ, ಹಿತೈಷಿ ಚಾರಿಟಬಲ್ ಟ್ರಸ್ಟ್ ಅಂತ. ಅದರಲ್ಲೂ ಸಹ ಯಾರಾದರೂ ಪೂರ್ತಿ ಅವರಿಗೆ ಆಗದೇ ಇದ್ದ ಸಂದರ್ಭದಲ್ಲಿ ಈ ಕಂಪನೀಸ್ CSR ಫಂಡಿಂಗಿಂದ ಹಿಡಿದು ಇಲ್ಲ ಗೌರ್ಮೆಂಟ್ ಸಹಾಯದೊಂದಿಗೆ ನಾವು ಫ್ರೀ ಉಚಿತ ನೇತ್ರ ಚಿಕಿತ್ಸೆಗಳನ್ನು ಮಾಡೋ ಒಂದು ಪ್ರಯೋಗ ಇದು ಪ್ರಾಯೋಗಿಕವಾಗಿ ಸ್ಟಾರ್ಟ್ ಶುರು ಮಾಡಿದ್ದೇವೆ. ಸೊ ಅದನ್ನು ದೊಡ್ಡದಾಗಿ ಬೆಳಿಬೇಕು ಅಂತ ನಮ್ಮ ಇಚ್ಛೆ ಇದೆ.
ಸರ್, ಎಲ್ಲ ತರದ ಎಕ್ವಿಪ್ಮೆಂಟ್ ಇದೆಯಾ ಸರ್ ಇಲ್ಲೇ, ಇಲ್ಲಾಂದ್ರೆ ಬೇರೆ ಕಡೆ?
ಎಲ್ಲ ರೀತಿಯ ಅತ್ಯಾಧುನಿಕ, ಏನು ನೀವು ಈಗ ಟಿವಿಲಿ ಕೇಳಿರ್ಬೋದು, ಇಲ್ಲ ಮಾಧ್ಯಮಗಳಲ್ಲಿ ಕೇಳಿರ್ಬೋದು, ಲೇಸರ್
ಸರಿ ಸರ್.
ಚಿಕಿತ್ಸೆ, ಲೇಸರ್ ಆಪರೇಷನ್ಸ್, ಎಲ್ಲ ರೀತಿಯ ಸುಸಜ್ಜಿತ ಅಪ್ಡೇಟೆಡ್ ವರ್ಷನ್ಸ್ ಏನಿದೆಯೋ ಎಲ್ಲವೂ ನಮ್ಮಲ್ಲಿ ಲಭ್ಯವಿರ್ತವೆ.
ನಾನು ಮಾತ್ರ ಈ ನೇತ್ರಾಲಯ ಶುರು ಮಾಡಿದರು. ಅವ್ರ ಉದ್ದೇಶ ಏನಂದ್ರೆ ಬಡವರಿಗೆ ಸೇವೆ ಮಾಡೋಣ ಅಂತ ಉದ್ದೇಶ. ಇದು ಕಾರ್ಪೊರೇಟ್ ನಲ್ಲಿ ಅವ್ರಿಗೆ ಬಡವರಿಗೆ ಆಗಲ್ಲ. ಅವ್ರಿಗೆ CSR support ಮತ್ತೆ ಹೆಲ್ಪೇಜ್ ಇಂಡಿಯಾ, ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಮತ್ತೆ ಕರ್ನಾಟಕ ಸರ್ಕಾರದಿಂದ ಸಪೋರ್ಟ್ ತಗೊಳ್ಳಿ ಅವ್ರಿಗೆ ಸೇವೆ ಮಾಡೋಣ ಅಂತ. ಅಂದ್ರೆ ಒಂದು not only cataract, ಮತ್ತೆ ಡಯಾಬಿಟಿಸ್ ಇವಾಗ ಜಾಸ್ತಿ ಇದೆ, DR ಅಂತ ಜಾಸ್ತಿ ಇದೆ, ಮತ್ತೆ ಗ್ಲಕೋಮಾ ಒಂದು ಡೇಂಜರಸ್ ಡಿಸೀಸ್ ಅದಿದೆ ವಿಲೇಜ್ ನಲ್ಲಿ. ಸೊ ಇದೆಲ್ಲ ನಾವು ಅವ್ರಿಗೆ ಸಾಕಷ್ಟು ಫ್ರೀ ಮಾಡೋಣ ಅಂತ ಉದ್ದೇಶದಿಂದ ಈ ಚಾರಿಟಬಲ್ ಟ್ರಸ್ಟ್ ಶುರು ಮಾಡಿದ್ವಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಮತ್ತೆ ಎಂಕರೇಜ್ಮೆಂಟ್ ಇದೆ ಅಂದ್ರೆ ನಾವು ಚೆನ್ನಾಗಿ ಮಾಡ್ಬೇಕು ಉದ್ದೇಶ.
ಇವತ್ತು ನಾವು ನಮ್ಮ ಎರಡನೇ ಬ್ರಾಂಚ್ ಮಂಜುನಾಥ್ ನೇತ್ರಾಲಯ ಓಪನ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಏನಂದರೆ super speciality eye hospital. So ಎಲ್ಲ ವಿಧವಾದ ನಾವು ಟ್ರೀಟ್ಮೆಂಟನ್ನು ಕೊಡ್ತೀವಿ. ಕಣ್ಣಿಗೆ ಏನೇ ಸಮಸ್ಯೆ ಇದ್ರೂ ಕಪ್ಪು ಗುಡ್ಡೆ ಚೇಂಜ್ ಮಾಡೋದ್ರಿಂದ ಹಿಡಿದು retinal operations, diabetic retinopathy treatment, lasers ಎಲ್ಲ ಮಾಡ್ತೀವಿ. ಸೊ ಇಲ್ಲಿ ಸುತ್ತಮುತ್ತ ಇರೋ ಜನ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀವಿ. Thank you.
ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ ಹೇಳಿ. ನಾನು ಮಂಜುನಾಥ ನೇತ್ರಾಲಯದಲ್ಲಿ ಸುಮಾರು 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ. ಸಂಸ್ಥೆ ಹೆಸರುಘಟ್ಟ ಮೇನ್ ರೋಡ್ನಲ್ಲಿ ತನ್ನ ಛಾಪನ್ನು ಬಹಳ ದೊಡ್ಡದಾಗಿ ಬೆಳ್ಕೊಂಡಿದೆ. ಅಲ್ಲಿನ ಸಾರ್ವಜನಿಕರಿಗೆ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನಗಳಿಗೂ ಕೂಡ ಅದರ ಸೇವೆ ಸಿಗೋಕೆ ಅವಕಾಶ ಆಗಿದೆ. ತುಂಬ ದೂರದಿಂದ ತುಂಬ ಕಷ್ಟಪಟ್ಟು ನಿನ್ನೆ ಕೂಡ ಒಂದು ಮಗು, 6 ವರ್ಷದ್ದು ಮಗು ಆಕಸ್ಮಿಕವಾಗಿ ಕಣ್ಣಿಗೆ ಚಾಕುನ ಚುಚ್ಕೊಂಡ್ಬಿಟ್ಟಿತ್ತು. ಅದು GA ಸಪೋರ್ಟಿಂದ ಮಗುವಿಗೆ ನಿನ್ನೆ ಸರ್ಜರಿ ಮಾಡಿ ಇವತ್ತು ಆ ಮಗು ಇಲ್ಲಿಗೂ ಕೂಡ ಬಂದಿತ್ತು, ತುಂಬ ಚೆನ್ನಾಗಿದೆ. ಸೊ ಈ ಥರ ಸನ್ನಿವೇಶಗಳು ತುಂಬಾನೇ ನಾವು ಎದುರಿಸಿದ್ದಾರೆ. ನಮ್ಮ ಮಂಜುನಾಥ್ ಸರ್ ಮತ್ತು ತುಂಗಪ್ಪ ಸರ್ ಇಂಥ ಸನ್ನಿವೇಶಗಳನ್ನ ತುಂಬಾನೇ ಮಾಡಿಕೊಟ್ಟಿದ್ದಾರೆ. ಸೊ ಆ ಸೇವೆನ ಇನ್ನೂ ಸ್ವಲ್ಪ ವಿಸ್ತರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ನಾಗರಬಾವಿ ಸರ್ಕಲ್ಗೆ ನಮ್ಮ ಶಾಖೆನ ತಗೊಂಡು ಬಂದಿದ್ದೀವಿ. ಇಲ್ಲಿ ಇವತ್ತು ಬಹಳಷ್ಟು ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಸಂಸ್ಥೆ ಪ್ರಾರಂಭ ಉತ್ಸವ ನಡೀತಾ ಇದೆ. ಇಲ್ಲಿನ ಸುತ್ತಮುತ್ತ ಜನಗಳಿಗೆ ಕೂಡ ನಾವು ಸೇವೆನ ಕೊಡಬೇಕು ಅನ್ನೋದು ನಮ್ಮ ಇಚ್ಛೆ. ಸಾರ್ವಜನಿಕರು ದಯವಿಟ್ಟು ಎಲ್ಲರೂ ಬಂದು ಸೇವೆಯನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕಳಕಳಿಯಿಂದ ಕೇಳ್ಕೊತೀನಿ ಅವರಿಗೆ. ಮಧ್ಯಮದವರೆಗೂ ನಾವು ಸರ್ವಿಸ್ ಕೊಡ್ತಾ ಇದೀವಿ, ಎಲ್ಲಾ ತರದವರು ಸರ್ವಿಸ್ ಸಿಗತ್ತೆ. ಸೊ ತುಂಬಾ ಕಡುಬಡವರು ಆಗೋದೇ ಇಲ್ಲ ಅಂದಾಗ ನಮ್ಮ ಟ್ರಸ್ಟ್ ಇದೆ, ಟ್ರಸ್ಟ್ಗೆ ನಮ್ಮ ಸಾಹೇಬರಿದ್ದಾರೆ, ಅವರು ಅದರ ಮುಖಾಂತರ ಸಾರ್ವಜನಿಕರಿಗೆ ಉಚಿತವಾಗಿ ಕಡಿಮೆ ದರದಲ್ಲಿ ಸೇವೆ ಸಿಗೋಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.